ನೋಡಿ, ಈ ಬಳ್ಳಿ ಮಂಗರವಳ್ಳಿ ಮತ್ತು ನೇರಳೆ ಕುಡಿ ಎಂದು ಕರೆಯುತ್ತಾರೆ. ಇದನ್ನು ಈ ರೀತಿ ಹಬ್ಬಿಸಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಇದರ ಕುಡಿ ಹೇಗಿದೆ ಅಂತ. ಇದರಲ್ಲಿ ಚಟ್ನಿ ಮಾಡಿ ಉಪಯೋಗಿಸಿದರೆ ತುಂಬ ಒಳ್ಳೆಯದು.
ಮಂಗರವಳ್ಳಿ ಬಳ್ಳಿಯನ್ನು ಕಟ್ ಮಾಡಿ ತಂದಿದ್ದೇನೆ. ಇದರ ಎಲೆ ಸುಧಾ ಹಾಕಬಹುದು ಚಟ್ನಿಗೆ. ಇದನ್ನು ನುಗ್ಗೆಕಾಯಿ ಸಿಪ್ಪೆ ತೆಗೆದಾಗೆ ತೆಗೆದು ಕ್ಲೀನಾಗಿ ಕಟ್ ಮಾಡಿ ಹುರಿದುಕೊಳ್ಳಬೇಕು ಎಣ್ಣೆಯಲ್ಲಿ.
ಹಲೋ ನಮಸ್ತೆ ಫ್ರೆಂಡ್, ಇವತ್ತು ಮಂಗರವಳ್ಳಿ ಬಳ್ಳಿಯ ಚಟ್ನಿ ಮಾಡೋದು ನೋಡೋಣ ಬನ್ನಿ. ಮಂಗರವಳ್ಳಿಯ ಬಳ್ಳಿಯನ್ನು ತೆಗೆದು ನಾರು ತೆಗೆದು ಇಟ್ಟಿದ್ದೇನೆ ಕಟ್ ಮಾಡಿ. ಧನಿಯಾ ಒಂದು ಮೂರು ಚಮಚ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹತ್ತು, ಗುಂಟೂರು ಒಂದು ಹತ್ತು ಮೆಣಸಿನಕಾಯಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಕಡಲೆಬೇಳೆ ಉದ್ದಿನಬೇಳೆ ಮೂರು ಚಮಚ, ಜೀರಿಗೆ ಒಂದು ಚಮಚ, ಕರಿಬೇವು ಒಂದು ಎರಡು ಕಡ್ಡಿ, ಇವೆಲ್ಲವನ್ನು ಹುರಿದುಕೊಳ್ಳಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಳ್ಳಬೇಕು. ಮತ್ತು ಹುಣಸೆಹಣ್ಣನ್ನು ಸ್ವಲ್ಪ ಬೇಯಿಸಿಕೊಳ್ಳೋಣ. ಒಂದು ನಿಂಬೆಹಣ್ಣಿನ ಗಾತ್ರ ಇದೆ. ಮತ್ತು ಮಂಗರವಳ್ಳಿಯನ್ನು ಸಪ್ರೇಟಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಳ್ಳೋಣ. ಗ್ಯಾಸ್ ಹಚ್ಚಿ ಬಾಣಲೆ ಮೂರು ಚಮಚ ಎಣ್ಣೆ ಹಾಕಿದ್ದೇನೆ. ಈಗ ಇವೆಲ್ಲವನ್ನು ಹುರಿದುಕೊಳ್ಳೋಣ. ಬೆಳ್ಳುಳ್ಳಿ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಇವೆಲ್ಲವನ್ನು ಹುರಿದುಕೊಳ್ಳೋಣ. ಬಗೆ ಹುರಿದಿಟ್ಟಿದ್ದೇನೆ. ಈಗ ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿದ್ದೇನೆ. ಈ ಮಂಗರವಳ್ಳಿಯನ್ನು ಹಾಕಿ ಹುರಿದುಕೊಳ್ಳೋಣ ಸ್ವಲ್ಪ. ಇದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೀಲು ನೋವುಗಳು, ಕಾಲು ನೋವು, ಜಾಯಿಂಟ್ ಪೈನು ಎಲ್ಲದಕ್ಕೂ ಒಳ್ಳೆಯದು. ಮುರಿದ ಮೂಳೆಗಳನ್ನು ಗಟ್ಟಿಗೊಳಿಸುತ್ತದೆ. ಈ ಚಟ್ನಿ ಮಾಡಿ ಇಟ್ಟುಕೊಂಡರೆ ತುಂಬ ಉಪಕಾರಿಯಾಗಿರುತ್ತೆ. ಅನ್ನಕ್ಕೆ ಇಟ್ಟುಕೊಂಡರೆ ತುಂಬ ರುಚಿಯಾಗಿರುತ್ತದೆ. ಮುದ್ದೆಗೆ, ಚಪಾತಿ, ದೋಸೆ ಎಲ್ಲದಕ್ಕೂ ಹಾಕಿಕೊಂಡು ತಿನ್ನಬಹುದು. ನಾವು ಉಪ್ಪಿನಕಾಯಿ ಥರ ನೆಂಚಿಕೊಳ್ಳಬಹುದು, ತುಂಬ ರುಚಿಯಾಗಿರುತ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಮಿಕ್ಸಿ ಜಾಡಿಗೆ ಈ ಹುರಿದಿರೋದನ್ನೆಲ್ಲ ಫಸ್ಟು ಪೌಡರ್ ಮಾಡಿಕೊಳ್ಳೋಣ. ರುಚಿಗೆ ತಕ್ಕಷ್ಟು ಒಂದು ಚಮಚ ಉಪ್ಪು ಹಾಕಿದರೆ ಸಾಕಾಗುತ್ತದೆ. ರುಬ್ಬಿಕೊಂಡು ಬರೋಣ. ಹುರಿದು ಪುಡಿ ಮಾಡಿರುವ ಮಸಾಲೆಗೆ ಹುರಿದಿರುವ ಮಂಗರವಳ್ಳಿಯನ್ನು ಹಾಕೋಣ. ಹುಣಸೆ ರಸವನ್ನು, ಬೇಯಿಸಿರುವ ಹುಣಸೆ ರಸವನ್ನು ಹಾಕೋಣ. ನೋಡಿ, ಮಂಗರವಳ್ಳಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಹಾಕೋಣ. ಚಮಚ ಎಣ್ಣೆ ಹಾಕಿದ್ದೇನೆ. ಇದಕ್ಕೆ ಸಾಸಿವೆ ಒಂದು ಚಮಚ, ಕಡಲೆಬೇಳೆ ಉದ್ದಿನಬೇಳೆ ಒಂದು ಚಮಚ, ಕರಿಬೇವು ಒಂದು ಕಡ್ಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಗಿದೆ. ಈಗ ಇದನ್ನು ಇದಕ್ಕೆ ಹಾಕೋಣ. ನೋಡಿ, ಮಂಗರವಳ್ಳಿ ಚಟ್ನಿ ರೆಡಿಯಾಗಿದೆ. ತುಂಬ ರುಚಿಯಾಗಿರ್ತದೆ. ಇದು ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ. ಒಮ್ಮೆ ಮಾಡಿ ನೋಡಿ, ತುಂಬ ಆರೋಗ್ಯಕರವಾದ ಚಟ್ನಿ.